ನಾವು ಒಂದು ಕಂಬಕ್ಕೆ ಅಂತ ಚಾರ್ಜ್ ಮಾಡ್ತೀವಿ. ಮೆಟೀರಿಯಲ್ಲು ನೀವು ಕೇಳಿದ ಮೆಟೀರಿಯಲ್ ತರ್ತೀವಿ, ಕೇಳಿದ ಮೆಟೀರಿಯಲ್ ಹಾಕ್ತೀವಿ. ಹಸಿ ಕಂಬ ಅಂದ್ರೆ ಗುಂಡುಗಳಲ್ಲಿ ಸಿಗಳೋದು, ಸುಟ್ ಕಂಬ ಅಂದ್ರೆ ಬಂಡೆಗಳಲ್ಲಿ ಚಪ್ಪಲಿ ತೆಗಿತಾರಲ್ಲ.
ಓಕೆ ಓಕೆ
ಇದು ಡಬಲ್ ಕಂಬ ಏನಕ್ಕೆ ಬೇಕು ಅಂದ್ರೆ ತುಂಬಾ ವೆರಿ ಇಂಪಾರ್ಟೆಂಟ್ ಸರ್. ಎಲ್ಲರಿಗೂ ಸಪೋರ್ಟಿಂಗ್ ಇದೆ ಸರ್, ಎಲ್ಲರೂ ರಿಲೇಷನ್ಗಳೇ, ಅಣ್ಣ ತಮ್ಮದಿರ್ತಾರನೇ ಎಲ್ಲರೂ, ಅಷ್ಟು ಫ್ಯಾಮಿಲಿ ಫ್ರೆಂಡ್ ಥರ ಎಲ್ಲರೂ ಅಷ್ಟೇ ಇದು ಮಾಡಿಕೊಂಡು ಒಂದು ಗ್ರೂಪಲ್ಲಿ ಇದು ಮಾತಾಡ್ಕೊಂಡು ಕೆಲಸ ಮಾಡ್ತಾರೆ.
ಓಕೆ
ನಾಲ್ಕು ಕಡೆ ವಿಚಾರಿಸಿ ಸರ್, ನಾಲ್ಕು ಕಡೆ ವಿಚಾರಿಸಿ ಎಲ್ಲರಿಗಿಂತ ರೀಸನಬಲ್ ರೇಟಲ್ಲಿ ಮಾಡ್ಕೊಡ್ತೀನಿ ಸರ್. ನಮಸ್ತೆ ಸರ್ ವೀಕ್ಷಕರಿಗೆ. ನಮ್ಮ ಹೆಸರು, ನನ್ನ ಹೆಸರು ಚೇತನ್ ಅಂತ. ನಮ್ದು ಆಯುಷಿ FENCING ಅಂತ ಇದೆ. ನಮ್ದು ಬಂದು ನಾಗಮಂಗ್ಲ
ಓಕೆ ನಿಮ್ಮದು FENCING WORK ಹೆಸರಿಟ್ಟಿದ್ದೀರಾ ಆಯುಷಿ ಆಯುಷಿ FENCING ಅಂತ ಹೇಳ್ಬಿಟ್ಟು.
ಆಯುಷಿ FENCING ಅಂತ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಈ FENCING ಇಂದ?
ಸರ್ ಒಂದು ನಾಲ್ಕೈದು ವರ್ಷದಿಂದ ಮಾಡಿಸ್ತಾ ಇದ್ದೀನಿ ಸರ್. ನಮ್ಮ ಹುಡುಗರೆಲ್ಲ ಎಕ್ಸ್ಪೋರ್ಟ್ ಇದ್ದಾರೆ ಇದರಲ್ಲಿ, ಅವ್ರು ಚಿಕ್ಕ ವಯಸ್ಸಿಂದ ಇದೇ ಕೆಲಸ ಮಾಡಿಸ್ತಾ ಇದ್ದಾರೆ. ನಾನು ಆಲ್ ಓವರ್ ಕರ್ನಾಟಕ ಮಾಡಿಸ್ತಾ ಇದ್ದೀನಿ ಸರ್.
ಓಕೆ
ಸರ್ ಇದು ದೇವನಹಳ್ಳಿ ಅಂತ, ದೇವನಹಳ್ಳಿ ಏರ್ಪೋರ್ಟ್ ಹತ್ರ ಇರೋದು. ಎರಡು ಎಕರೆ ವಿಸ್ತೀರ್ಣ ಇದೆ.
ಓಕೆ
ಇದು ಕೆಲಸ ಬಂದ್ಬಿಟ್ಟು ಒಂದು ವಾರದಿಂದಲೇ ಕಂಪ್ಲೀಟ್ ಆಗ್ತಾ ಇದೆ ಸರ್.
ಬರೀ ಒಂದು ವಾರದಿಂದಲೇ ಕೆಲಸ ಕಂಪ್ಲೀಟ್ ಮಾಡ್ತಾ ಇದ್ದೀರಾ?
ಹೌದು ಸರ್, ಹೌದು ಸರ್. ನಮ್ಮ ಹುಡುಗರು ಅಷ್ಟು ಫಾ ಫಾಸ್ಟ್ ಇದೆ ಸರ್. ಹದಿನೈದು ಜನ ಇದ್ದಾರೆ, ಅಷ್ಟು ಫಾಸ್ಟ್ ಇದ್ದಾರೆ ಸರ್.
ಓಕೆ
ಕಲ್ಕಂಬದಲ್ಲಿ ನಾನಾ ರೀತಿ ಇರುತ್ತೆ ಸರ್. ಒಂದು ಸುಟ್ ಕಂಬ ಇರುತ್ತೆ, ಹಸಿ ಕಂಬ ಇರುತ್ತೆ. ನಮ್ದು ಕೋಲಾರ ಗಂಗಾವತಿಯಿಂದ ಬಂದಿರುತ್ತೆ ಸರ್. ಇದು ಹಸಿ ಕಂಬ ಗುಂಡುಗಳಲ್ಲಿ ಜಿಗಳೋದು.
ಹಾಂ ಹಾಂ
ಇದು ತುಂಬಾ ಚೆನ್ನಾಗಿರುತ್ತೆ ಸರ್.
ಓಕೆ
ಸ್ಟ್ರೆಂತ್ ಸ್ಟ್ರೆಂತ್ ಇರುತ್ತೆ, ಆಮೇಲೆ ಪೆಟ್ಟು ಬಿದ್ದಿರಲ್ಲ. ಇದು ಗುಂಡುಗಳಲ್ಲಿ ಜಿಗುಳ್ತದೆ.
ಓಕೆ
ಕೆಲವು ಕೆಲವು ಕಡೆ ಈ ಕಡೆ ಲೋಕಲ್ಗಳಲ್ಲಿ ಸಿಗ್ತವೆ. ಅದು ಸುಟ್ ಕಂಬ ಇವಾಗ ಚಪ್ಪಡಿ ಮಾಡ್ತಾರಲ್ಲ, ಅದ್ರಲ್ಲಿ ಎತ್ತಿರ್ತಾರೆ. ಅದು ಸ್ಟ್ರೆಂತ್ ಇರಲ್ಲ ಸರ್. ಅದು ಕಡಿಮೆ ರೇಟ್ಗೆಲ್ಲ ಸಿಗುತ್ತೆ, ಅದು ಸ್ಟ್ರೆಂತ್ ಇರಲ್ಲ. ಬಟ್ ನಾವು ಎಲ್ಲೇ FENCING ಮಾಡೋದಾದ್ರು ಕೋಲಾರ, ಗಂಗಾವತಿ ಎರಡು ಕಡೆಯಿಂದನೇ ತರ್ಸೋದು ಸರ್.
ಓಕೆ
ಅಷ್ಟು ಚೆನ್ನಾಗಿರುತ್ತೆ ಕಲ್ಲುಗಳಲ್ಲಿ
ಕಲ್ಲು ನಮಗೆ ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಅಂತ ಹೇಳ್ತೀರಾ ನೀವು?
ಸರ್. ಕಲ್ಲಿಗೆ ಇದೇ ಇಲ್ಲ ಸರ್, ಅಳಿವನ್ನೋದೇ ಇಲ್ಲ ಸರ್. ಆ ನಮ್ಮ ಮೊಮ್ಮಕ್ಳು ಕಾಲಕ್ಕೂ ಚೆನ್ನಾಗಿರುತ್ತೆ ಸರ್, ಬಾಳಿಕೆ ಬರುತ್ತೆ.
ಓಕೆ, ಹೌದು.
ಇದಕ್ಕೆ ಇದೇ ಇಲ್ಲ ಸರ್, ಸಾವು ಅನ್ನೋದೇ ಇಲ್ಲ. ಹಸಿ ಕಂಬ ಪ್ರಿಪೇರ್ ಮಾಡ್ತಾ ಇದೀವಿ ಸರ್. ಕೆಲವು ಗ್ರಾನೈಟ್ ಕಂಬ ಬರುತ್ತೆ, ಸುಟ್ ಕಂಬ ಬರುತ್ತೆ, ಆಮೇಲೆ ಇದು ಟೈಲ್ಸ್ ಅಲ್ಲಿ ಇದು ಬರುತ್ತಲ್ಲ ಆ ಥರ ಗ್ರಾನೈಟ್ ಬರುತ್ತೆ, ಮಿಷಿನ್ ಕಟಿಂಗ್ ಬರುತ್ತೆ.
ಓಕೆ ಹಾಂ
ಸೊ ಹಸಿ ಕಂಬ ಹಾಕಿದ್ರೆ ನಿಮಗೆ ಪರ್ಫೆಕ್ಟ್ ಆಗಿರುತ್ತೆ, ಏಟ್ ಬಿದ್ದಿರಲ್ಲ ಸರ್.
ಓಕೆ, ಹಸಿ ಕಂಬಕ್ಕೂ ಮತ್ತೆ ಸುತ್ತ ಕಂಬಕ್ಕೂ ಏನು ವ್ಯತ್ಯಾಸ ಇದೆ ಆ್ಯಕ್ಚುಲಿ?
ಸರ್ ಹಸಿ ಕಂಬ ಅಂದ್ರೆ ಗುಂಡುಗಳಲ್ಲಿ ಸಿಗಳೋದು, ಸುಟ್ ಕಂಬ ಅಂದ್ರೆ ಬಂಡೆಗಳಲ್ಲಿ ಚಪ್ಪಲಿ ತೆಗಿತಾರಲ್ಲ ಡ್ರೈನೇಜ್ಗೆ ಹಾಕ್ಲಿಕ್ಕೆ, ಅದ್ರಲ್ಲಿ ತೆಗಿತಾರೆ, ಅದ್ರಲ್ಲಿ ಕಟ್ ಮಾಡ್ತಾರೆ.
ಓಕೆ ಓಕೆ
ಎಲ್ಲದಕ್ಕೂ ರೆಡಿ ಇದೀವಿ, ಎಲ್ಲಾ ಕೊಡ್ತೀವಿ, ಟೆನ್ಷನ್ ಬಿಡಿ ಸರ್. ನಮಗೆ ಕೊಡಿ ಸರ್, ನಾವು ಲಂಸಮಾಗಿ ತಗೋತೀವಿ. ಕೀ ಟೀ ಕಾಫಿಗೂ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ ಸರ್. ನಾವು ಒಂದು ಕಂಬಕ್ಕೆ ಅಂತ ಚಾರ್ಜ್ ಮಾಡ್ತೀವಿ. ಮೆಟೀರಿಯಲ್ಲು ನೀವು ಕೇಳಿದ ಮೆಟೀರಿಯಲ್ ತರ್ತೀವಿ, ಕೇಳಿದ ಮೆಟೀರಿಯಲ್ ಹಾಕ್ತೀವಿ. ಟೆನ್ಷನ್ ಬಿಡಿ ಸರ್, ನಾವೇ ಎಲ್ಲ ಮಾಡ್ಕೊಡ್ತೀವಿ.
ಓಕೆ, ನಾವೇನಿದ್ರು ನಮ್ಮ ಮನೆ ಹತ್ರ ಕುತ್ಕೊಂಡು ನಿಮ್ಗೆ ಕರ್ಸ್ಬಿಟ್ಟು ಹೊಲದಲ್ಲಿ ನಮ್ಗೆ ಈ ಥರ ಇಷ್ಟು ಜಾಗ ಇದೆ, ಇಷ್ಟು ಕಲ್ಲು ಬೇಕು, ಇಷ್ಟು FENCING ಮಾಡ್ಕೊಡ್ಬೇಕಂತ ನಾವು ಹೇಳೋದಷ್ಟೇ.
ಹೌದು ಸರ್,
ಪ್ರತಿಯೊಂದು ನೀವೇ ಕೇರ್ ತಗೊಂತೀರಾ?
ಹೌದು ಸರ್, ಎಲ್ಲ ನಮ್ಮದೇ ಸರ್. ನೀವು ಜಾಗ ತೋರಿಸೋದು ಸಾಕು ಸರ್. ಈ ಈ ಓನರು ಜಾಗ ತೋರಿಸಿ ಇವಾಗ ಕೆಲಸ ಫಿನಿಶ್ ಆಗ್ತಿದೆ, ಲಾಸ್ಟಲ್ಲಿ ಬಂದಿದ್ದಾರೆ.
ಹಾಂ
ನೋಡಿದ್ರೆ ಏನೇನು ಕರೆಕ್ಷನ್ ಇದೆ ಅದು ಮಾಡ್ಕೊಡ್ತೀವಿ ಅಷ್ಟೇ ಸರ್. ಇಲ್ಲಿ ಇರಬೇಕು ಅಂತ ಏನೂ ಇಲ್ಲ ಸರ್. ನೋಡಿ ಸರ್, ಅವರು ಹೇಳಿದ್ರು ಅಷ್ಟೇ, ನಾವೇ ಕೇರ್ ತಗೊಂಡು ಡಬಲ್ ಕಂಬ ಹಾಕಿದ್ದೀವಿ. ಇದು ಡಬಲ್ ಕಂಬ ಏನಕ್ಕೆ ಬೇಕು ಅಂದರೆ ತುಂಬ ವೆರಿ ಇಂಪಾರ್ಟೆಂಟ್ ಸರ್.
ಓಕೆ
ಈ ತಂತಿ ಬಂದ್ಬಿಟ್ಟು ಅಲ್ಲಿಂದ ಇಲ್ಲಿವರೆಗೂ ಪ್ರೆಷರ್ ಇರುತ್ತೆ.
ಉಕ್ಕೆ ಹೊಡಿಬೇಕಾದ್ರೆ ಟ್ಯಾಕ್ಟ್ರಿ ಏನಾರ ಟಚ್ ಆಯ್ತು ಅಂದ್ರೆ ಬೈ ಚಾನ್ಸ್ ಒಂದ್ ಕಂಬ ಮುರಿದೋದ್ರು ನಿಮಗೆ ಎಲ್ಲ ಗ್ರಿಪ್ಪು ಸಿಗಲ್ಲ, ಸೊ ಪ್ರೆಷರ್ ಸಿಗಲ್ಲ.
ಹೌದು.
ಸೊ ಈ ಕಂಬ ಮುರಿದ್ರು ಈ ಕಂಬ ಇರುತ್ತೆ, ಸೊ ಪ್ರೆಷರ್ ಇರುತ್ತೆ, ಓಕೆನಾ?
ಓಕೆ
ತಂತಿ ಲೂಸ್ ಬರಲ್ಲ.
ಓಕೆ
ಅದಕ್ಕೆ ಅಂತಾನೆ ಇದು ಬಗ್ಬಾರ್ದು ಅಂತಾನೆ ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಹುಡುಗರು ಇದಕ್ಕೆ ಸಪೋರ್ಟಿಂಗ್ ಕೊಡ್ತಿರೋದು. ಬೇರೆ ಕಡೆ ಸಪೋರ್ಟಿಂಗ್ ಇಲ್ಲ ಸರ್, ತುಂಬಾ ಕಡೆ ಬಗ್ಬಿಟ್ಟಿದೆ.
ಹೌದು.
ನಾವು ಇನ್ಫೆಕ್ಷನ್ ನೋಡ್ಕೊಂಡು ಎಲ್ಲಾ ಕಡೆ ಹೋಗಿ ಇನ್ಫೆಕ್ಷನ್ ಮಾಡಿ ಯಾಕಪ್ಪ ಬಗ್ಗಿದೆ, ಯಾಕೆ ಇದು ಕೊಟ್ಟಿಲ್ಲ ಅಂದಾಗ ಸಪೋರ್ಟ್ ಕೊಟ್ಟಾಗ ಎಲ್ಲ ಹೊರೆನೂ ಇದ್ರಲ್ಲಿರುತ್ತೆ, ಸಪೋರ್ಟ್ ಮೇಲೆ ಬಿಗಿ ಇರುತ್ತೆ ಸರ್. ನಾವು ಎಲ್ಲಾ ಕಡೆನೂ ನೋಡಿ ಏನಕ್ಕೆ ಈ ತರ ಆಗಿದೆ, ಏನಕ್ಕೆ ಬಿಗಿ ಬಂದಿಲ್ಲ, ಒಂದ್ ಸ್ವಲ್ಪ ದಿನ ಮಟ್ಟಿಗೆ ಅದಿರುತ್ತೆ, ಆಮೇಲೆ ಲೂಸ್ ಆಗಿರುತ್ತೆ. ಎಲ್ಲ ಕಡೆ ಒಂದು ಫೋಟೋ ಶೇರ್ ಮಾಡ್ತೀನಿ ನೋಡಿ, ಎಲ್ಲ ಕಡೆ ಇದಾಗಿದೆ, ಬೆಂಡ್ ಆಗಿದೆ, ಏನಕ್ಕೆ ಅಂತ ಒಂದೊಂದು ಸ್ವಲ್ಪ ರಿಸರ್ಚ್ ಮಾಡಿದಾಗ ಅವಾಗ ಗೊತ್ತಾಯ್ತು, ಕಂಬ ಹಾಕಿದ್ರೆ, ಸಪೋರ್ಟಿಂಗ್ ಕಂಬ ಹಾಕಿದ್ರೆ ಅಲ್ಲಿಂದ ಇಲ್ಲಿಗೆ ಪ್ರೆಷರ್ ಇರುತ್ತೆ, ಆವಾಗ ಬಗ್ಗೋ ಚಾನ್ಸಸ್ ಕಮ್ಮಿ ಆಗುತ್ತೆ, ಅದಕ್ಕೆ ನಾವು ಹಾಕೊಡ್ಬೇಕು ಅಂತ ಇವ್ರು ಜಸ್ಟ್ ಹೇಳಿದ್ದು FENCING ಮಾಡ್ಕೊಡಿ ಅಂತ.
ಓಕೆ.
ಇವೆಲ್ಲ ನಾವೇ ಹಾಕಿ ನಮ್ದು ಸ್ವಂತ ತರ ಮಾಡಿದೀವಿ ಸರ್, ಶ್ರದ್ಧೆಯಿಂದ ಮಾಡಿದೀವಿ ಸರ್.
ಹೌದು
ಶ್ರದ್ಧೆಯಿಂದ ಮಾಡಿದ್ರೆ ಎಲ್ಲೋದ್ರೂ ಸಕ್ಸಸ್ ಇದ್ದೇ ಇರುತ್ತೆ ಸರ್.
ಹೌದು, ಈಗ ಹೇಳ್ತಾರಲ್ವಾ ಕಾಯಕವೇ ಕೈಲಾಸ.
ಏನೇ ಆಗ್ಲಿ ಸರ್, ಒಂದು ಚಪ್ಪಲಿ ಹೊಲಿಯೋ ಕೆಲಸನೂ ಶ್ರದ್ಧೆಯಿಂದ ಮಾಡಿದ್ರೆ ಅವ್ನ ಯಶಸ್ಸು ಕಾಣೇ ಕಾಣ್ತಾನೆ ಸರ್. ನಾ ಕೆಲ ಕೆಲಸದಲ್ಲಿ ಯಶಸ್ಸು ಕಾಣ್ತಾ ಇದ್ದೀನಿ ಸರ್.
ಹೌದು.
ನನ್ನ ಹತ್ರ ಎರಡು ಮೂರು ಟೀಮ್ ಇದೆ ಸರ್, ಹದಿನೈದು ಜನ ಅಲ್ಲಿ ಕೆಲಸ ಮಾಡ್ತಿದ್ದಾರೆ ನೋಡಿ, ಅಲ್ಲಿ ಕೆಲಸ ಮಾಡ್ತಿದ್ದಾರೆ ನೋಡಿ.
ಓಕೆ
ಅದೇ ತರ ಒಂದು ಹದಿಮೂರು ಜನ ಹದಿನೈದು ಜನ ಎರಡ್ ಮೂರು ಟೀಮ್ ಇದೆ ಸರ್. ಬಿಜಾಪುರದಲ್ಲಿ ಮಾಡಿದೀನಿ, ಕುಮಟಾ ಮಾಡಿದೀನಿ. ನಮ್ಗೆ ಎರಡು ಎಕರೆ ಅಂದ್ರೆ ಎರಡು ಎಕರೆ ವಿಸ್ತೀರ್ಣಕ್ಕೆ ಇನ್ನೂರೈವತ್ತು ಕಂಬ ಬೇಕಾಗುತ್ತೆ.
ಓಕೆ
ಲಾರಿಗೆ ಹೇಳಿದ್ರೆ ಇನ್ನೂರೈವತ್ತು ಕಂಬ ಒಂದು ಲೋಡಿಗೆ ತರ್ತಾರೆ. ಸೊ ನಾನು ಮಾಡ್ಕೊಡ್ತೀನಿ. ಅದು ಅರ್ಧ ಎಕರೆ ಒಂದ್ ಎಕರೆ ಅಂದ್ರೆ ಕಲ್ಗಳು ಬರಲ್ಲ, ಲೇಬರ್ಗಳು ಹೋಗೋಕ್ಕಾಗಲ್ಲ, ಅದು ತುಂಬಾ ದೂರ ಇರುತ್ತೆ.
ಓಕೆ.
ಎರಡು ಎಕರೆ ಮೇಲೆ ಇದ್ರೆ ಎಲ್ಲಿ ಬೇಕಾದ್ರೂ ಮಾಡ್ಕೊಡ್ತೀನಿ ಸರ್, ಆಲ್ ಓವರ್ ಕರ್ನಾಟಕ.
ನೋಡ್ಬೋದು ವೀಕ್ಷಕರೇ, ಚೇತನ್ ಅವ್ರು ಹೇಳಿದ್ರು ಆಲ್ ಓವರ್ ಕರ್ನಾಟಕ ಎಲ್ಲೇ ಇರಲಿ, ಎರಡು ಎಕರೆ ಮೇಲ್ಗಡೆ ಇದ್ರೆ ಸೊ ಎಲ್ಲೇ ಇರಲಿ ನಾವು ಬಂದು ಮಾಡ್ಕೊಡ್ತೀವಿ ನಿಮಗೆ. ಕೆಲಸ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಮೈನು. ರೈತರು ಏನ್ ಕ್ವಾಲಿಟಿ ಕಲ್ಲು ಕೇಳ್ತಾರೋ, ಏನ್ ಕ್ವಾಲಿಟಿ ಇದರಲ್ಲಿ ಫೆನ್ಸ್ ಕೇಳ್ತಾರೋ ಅದೇ ಅದನ್ನೇ ನಾವು ಪ್ರಿಫರ್ ಮಾಡ್ಬಿಟ್ಟು ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಒಂದು ಮಿಡ್ಲಲ್ಲಿ ಕೂಡ ಸಪೋರ್ಟಿಂಗ್ ಕೊಟ್ಟಿದ್ದೀರಾ.
ಹೌದು ಸರ್, ಮಣ್ಣಲ್ಲಿ ನಾನಾ ರೀತಿ ಇರುತ್ತೆ ಸರ್. ಇದು ಮಣ್ಣು ಮೇಲ್ಗಡೆ ಒಡ್ಸಿದ್ದಾರೆ, ಸೊ ಬಿಗಿ ಕಮ್ಮಿ ಇದೆ.
ಹಾ
ಆಮೇಲೆ ಬಿಜಾಪುರ ಕಡೆ ಹೋದ್ರೆಲ್ಲ ಕಪ್ಪು ಮಣ್ಣು ಬರುತ್ತೆ. ಸೊ ಹಾಗಾಗಿ ಮಣ್ಣಿನ ಮೇಲೆ ಇದು ಡಿಸೈಡ್ ಮಾಡ್ತೀವಿ ಸರ್. ಆ ರೀತಿ ಸಪೋರ್ಟಿಂಗ್ ಕೊಟ್ಟು ಈ ಸಪೋರ್ಟಿಂದ ಆ ಕಾರ್ನರ್ಗೆ ಟೈಟ್ ಮಾಡ್ತೀವಿ.
ಹಾ
ತಂತಿಗೆ ಗ್ರಿಪ್ ಆಗಿ ನಿಂತಿರುತ್ತೆ, ಅವಾಗ ತುಂಬಾ ಬಾಳಿಕೆ ಬರೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ
ಜಮೀನ್ ಮಾಲೀಕರು ಏನ್ ಹೇಳ್ತಾ ಇದಾರೆ ನಿಮ್ಗೆ?
ಸರ್. ಮಾಲೀಕರು ತುಂಬಾ ಖುಷಿ ಪಟ್ರು ಸರ್, ನಾವಿಲ್ಲ ಅಂದ್ರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ಯಪ್ಪ, ಇವತ್ತು ದುಡ್ಡು ಹೋಗುತ್ತೆ ಬರುತ್ತೆ, ಆದ್ರೆ ಕೆಲಸ ಪರ್ಫೆಕ್ಟ್ ಆಗಿರ್ಬೇಕು. ತುಂಬಾ ಇಷ್ಟ ಆಯ್ತು ಅವರುವೆ, ಅವಾಗಲೇ ರಿವ್ಯೂ ಕೊಟ್ಟಿದ್ದಾರೆ.
ನೋಡ್ಬೋದು ವೀಕ್ಷಕರೇ, ಕೆಲಸ ಮಾಡ್ತಾ ಇದಾರೆ ಹುಡುಗರು ಇಲ್ಲಿ.
ಇವರು ತುಂಬಾ ಫಾಸ್ಟ್,
ಹಾ ಸರ್, ನಿಮ್ಮ ಹೆಸರೇನು? ಬೋರಾಯ ಅಂತ, ಗೆಡ್ಡೆ ಬೋರಾಯ.
ಗೆಡ್ಡೆ ಬೊರೆಯ ಅಂತ. ಹಾ, ತುಂಬಾ ಕೆಲಸದಲ್ಲಿ ತುಂಬಾ ಹಾ ಬದ್ರಿ ಬದ್ರಿ ಅಂತ ಹೇಳಿ.
ಸರ್ ನೀವು? ಬದ್ರಿ ಅಂತ ಇವ್ರು ನೋಡ್ಬೋದು.
ಹಾ, ಇವ್ರ ಹೆಸರು ತಿಪ್ಪೇಶ್ ಅಂತ,
ಕೆಲಸ ಮಾಡೋ ಸ್ಟೈಲ್ ನೋಡಿ ಹುಡುಗರು. ಸರ್ ನಿಮ್ಮ ಹೆಸರು? ತಿಪ್ಪೇಶ್ ಅಂತ, ಜಂಗ್ಲಿ ಅಂತ ಇವ್ರ ಹೆಸರು ನೋಡಿ, ಜಂಗ್ಲಿ ತರನೇ ಇದಾರೆ.
ತಿಪ್ಪೇಶ್. ಇವ್ ಜಂಗ್ಲಿ ಅಂತ. ಇವರೆಲ್ಲ ನಮ್ಮ ಹತ್ರ ಕೆಲಸ ಮಾಡ್ತಿದ್ದವರು. ಅವಾಗಿಂದನೂ ನಾವು ಬ್ರದರ್ಸ್ ತರನೇ ಇದೀವಿ, ಅಣ್ಣ ತಮ್ಮಸ್ ತರನೇ ಇದೀವಿ, ಎಲ್ಲಾರು ಅಷ್ಟೇನೆ.
ಓಕೆ,
ಅಣ್ಣ
ಎಷ್ಟು ಜನ ಇದಾರೆ ಟೋಟಲ್ ಇಲ್ಲ ಇವರು?
ಹದ್ನಾಲ್ಕು ಹದಿನೈದು ಜನ ಇದ್ದಾರೆ ಸರ್.
ಹದ್ನಾಲ್ಕು ಹದಿನೈದು ಜನ.
ಎರಡು ಎರಡ್ ಮೂರು ಗ್ರೂಪ್ ಇದೆ ಸರ್, ಎಲ್ಲ ಹದಿನೈದು ಹದಿನೈದು ಜನ ಇದೀವಿ.
ಓಕೆ
ಒಂದ್ ಮೂವತ್ ನಲ್ವತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ ಓಕೆ
ಒಂದ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾರೆ. ಇದು ಎಷ್ಟು ಅಡಿ ಬರುತ್ತೆ, ಎಷ್ಟು ಅಡಿಗೆ ಎಷ್ಟು ಕಲ್ಲು ಕೊಡ್ಬೇಕು ಕೂರುತ್ತೆ, ಸಪೋರ್ಟಿಂಗ್ ಎಷ್ಟು ಕೊಡಬೇಕು ಅಂತ ಎಲ್ಲ ನೀಟಾಗಿ ಮಾಡ್ತಾರೆ ಸರ್.
ಹಾಂ ಹಾಂ
ಅವ್ರಿಗೂ ಸಪೋರ್ಟಿಂಗ್ ಇದೆ ಸರ್. ಎಲ್ಲರೂ ರಿಲೇಷನ್ಗಳೇ, ಅಣ್ಣ ತಮ್ಮದಿರ್ತಾರನೇ ಎಲ್ಲರೂ.
ಓಕೆ.
ಅಷ್ಟು ಫ್ಯಾಮಿಲಿ ಫ್ರೆಂಡ್ ಥರ ಎಲ್ಲರೂ ಅಷ್ಟೇ ಇದು ಮಾಡಿಕೊಂಡು ಒಂದು ಗ್ರೂಪಲ್ಲಿ ಇದು ಮಾತಾಡ್ಕೊಂಡು ಕೆಲಸ ಮಾಡ್ತಾರೆ. ಒಳ್ಳೆ ಟೀಮ್ ಇದೆ. ಇದು ಮಾಡ್ರಪ್ಪ ಅಂದ್ರೆ ಅದು ಮಾಡ್ತಾರೆ. ಹಣ ಆಗಲ್ಲ, ಈ ಥರ ಆಗಲ್ಲ, ಮಾಡಲ್ಲ ಅಂತ ಯಾರು ಒಬ್ಬರು ಹೇಳಲ್ಲ.
ಒಂದು ಮುಕ್ಕಾಲು ಅಡಿ ನೆಲದಲ್ಲಿ ಉಳ್ತೀರಾ ನೀವು ರೈತರಿಗೆ?
ಒಂದು ಮುಕ್ಕಾಲು ಅಡಿ, ಒಂದೂವರೆ ಅಡಿ ಸಾಕು ಸರ್.
ಎಷ್ಟು ಅಡಿ ಗೂಟ ಪ್ರಿಫರ್ ಮಾಡಿದ್ರೆ ಚೆನ್ನಾಗಿರುತ್ತೆ?
ಏಳು ಅಡಿ ಸಾಕು ಸರ್. ನಮ್ಮ ಆಲ್ ಓವರ್ ಕರ್ನಾಟಕ ಏಳು ಅಡಿ ಸಾಕು.
ಏಳು ಅಡಿ ಮತ್ತೆ ಓಕೆ
ಮಂಗಳೂರು ಆ ಕಡೆ ಬೇಕಾದ್ರೆ ಎಂಟು ಅಡಿ ಬೇಕಾಗುತ್ತೆ, ಈ ಕಡೆ ಏಳು ಅಡಿನೇ ಸಾಕಾಗುತ್ತೆ.
ಓಕೆ. ನೆಲ ಸ್ವಲ್ಪ ಗಡ್ಸಿತ್ತು ಅಂತ ಅಂದ್ರೆ ಜಾಸ್ತಿ ಉಣೋದೇನು ಬೇಕಿಲ್ಲ ಅಂತ ಹೇಳ್ತೀರಲ್ವಾ?
ಒಂದು ಒಂದು ಮುಕ್ಕಾಲು ಅಡಿ, ಒಂದೂವರೆ ಅಡಿ,
ಎಷ್ಟೆಷ್ಟು ಅಡಿ ಇಟ್ಟು ಅದನ್ನ ಟೈ ಮಾಡಿದ್ರ ಮತ್ತೆ ಏನದು ಉದ್ದೇಶ?
ಒಂದೊಂದು ಅಡಿ ಗ್ಯಾಪ್ ಇದೆ ಸರ್, ಸಾಕು ಸರ್. ಇನ್ನೊಂದು ಎಕ್ಸ್ಟ್ರಾ ಬೇಕು ಅಂದ್ರೂ ಹಾಕೊಡ್ತೀವಿ ಸರ್.
ಓಕೆ. ಇನ್ನೊಂದು ಇದು FENCING ಅಲ್ಲಿ ನಾನು ಮೂರ್ನಾಲ್ಕು ಟೈಪ್ ಇದೆ ಅಂತ ಹೇಳ್ಬಿಟ್ಟು,
ಹೌದು ಸರ್, ನಾವು ಮೂರು ಥರ ಮಾಡ್ಕೊಡ್ತೀವಿ ಸರ್. ಇದು ಬಾರ್ಬೆಂಡ್ ವೈರು, ಮುಳ್ತಂತಿ, ಅದರಲ್ಲಿ ನೆಟೆಡ್ ಫೆನ್ಸ್ ಬರುತ್ತೆ, ಚೈನ್ ಲಿಂಕ್ ಮೆಶ್ ಬರುತ್ತೆ, ಮೂರು ಮಾಡ್ಕೊಡ್ತೀನಿ ಸರ್ ನಾನು.
ಹಾ ಯಾವ್ದು ಪ್ರಿಫರ್ ಮಾಡ್ತೀರಾ ನೀವು ಜಾಸ್ತಿ ರೈತರಿಗೆ?
ಸರ್ ದೀರ್ಘಕಾಲ ಬೆಳೆಗೆ ದೀರ್ಘಕಾಲ ಬೆಳೆಗೆ ತೆಂಗು ಇದಕ್ಕೆಲ್ಲ ಬಾರ್ಬೆಂಡ್ ವೈರ್ ಸಾಕು ಸರ್.
ಹಾ
ಫ್ರೂಟ್ಸ್ ಏನಾರ ಬೆಳಿತೀನಿ, ಆಮೇಲೆ ತರಕಾರಿ ಬೆಳಿತೀನಿ ಅಂದರೆ ಚೈನ್ ಲಿಂಕ್ ಮೆಶ್ ಬೆಟರ್
ಬಾರ್ಬನ್ ವೈರ್. ಹಾ ಕಲ್ಲು ಏನ್ ಸೈಜ್ ಇದೆ ಅಂತ ಹೇಳಿದ್ರಿ
ಸರ್. ಇಲ್ಲಿ ನೋಡಿ, ಆರು ನಾಲ್ಕು ಬರುತ್ತೆ ಸರ್. ಆರು ನಾಲ್ಕು ನಮ್ಮ ಹತ್ರ ಎಸ್ಪೆಷಲ್ ಬರೋದು ಐದು ನಾಲ್ಕು. ಒಂದೊಂದರಲ್ಲಿ ಅದರಲ್ಲಿ ಒಂದು ಲೋಡಲ್ಲಿ ಇನ್ನೂರೈವತ್ತರ ಕಂಬದಲ್ಲಿ ಐವತ್ತು ಕಂಬ, ನಾಲ್ಕು ಐದು ಬಂದರೆ ಇನ್ನು ಇನ್ನೂರು ಕಂಬ ನಾಲ್ಕು ಆರೇ ಬರುತ್ತೆ.
ಚೇತನ್ ಅವರೇ? ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿದೀರಾ, ಹಾರ್ಡ್ ವರ್ಕ್ಗೆ ಪ್ರತಿಫಲ ಬೇಕು ನಿಮ್ಗೆ.
ಹೌದು ಸರ್, ಹೌದು ಸರ್.
ಸೊ ಏನ್ ಚಾರ್ಜ್ ಮಾಡ್ತೀರಾ?
ಸರ್ ನಾವು ಪೇಮೆಂಟ್ ಯಾವ ರೀತಿ ಕಲೆಕ್ಟ್ ಮಾಡ್ಕೋತೀವಿ ಅಂದರೆ ಫಸ್ಟು ಸೈಟ್ ನೋಡ್ತೀವಿ.
ಹಾ
ಸೈಟ್ ನೋಡಾದ್ಮೇಲೆ ಒಂದು ಸ್ವಲ್ಪ ಅಡ್ವಾನ್ಸ್ ಇಸ್ಕೊತೀವಿ.
ಹಾ
ಅಡ್ವಾನ್ಸ್ ಇಸ್ಕೊಂಡಾದ್ಮೇಲೆ ಕಲ್ಲು ಬರುತ್ತೆ.
ಹಾ
ಕಲ್ಲಿನ ಅಮೌಂಟ್ ಏನಿದೆ ಅದು ಚಾರ್ಜ್ ಮಾಡ್ತೀವಿ.
okay
ಆಮೇಲೆ ಲೇಬರ್ ಕರ್ಕೊಬರ್ತೀವಿ. ಲೇಬರ್ ಕರ್ಕೊಬಂದ್ಮೇಲೆ ಮೆಟೀರಿಯಲ್ ಅಮೌಂಟ್ ಕೊಡಬೇಕಾಗುತ್ತೆ.
okay
ಲಾಸ್ಟಲ್ಲಿ ಫೈನಲಿ ಲೇಬರ್ ಅಮೌಂಟ್ ಏನಿದೆ ಅದು ಸೆಟಲ್ಮೆಂಟ್ ಮಾಡಬೇಕಾಗುತ್ತೆ ಸರ್. ನಾಲ್ಕು ಕಡೆ ವಿಚಾರಿಸಿ ಸರ್, ನಾಲ್ಕು ಕಡೆ ವಿಚಾರಿಸಿ ಎಲ್ಲರಿಗಿಂತ ರೀಸನಬಲ್ ರೇಟಲ್ಲಿ ಮಾಡ್ಕೊಡ್ತೀನಿ ಸರ್. ನಾನು ಒಳ್ಳೆ ಗುಣಮಟ್ಟದ ಸಾಮಗ್ರಿಗಳನ್ನೇ ಯೂಸ್ ಮಾಡ್ತೀನಿ. ನಿಮ್ಮ ಯೂಟ್ಯೂಬ್ ಚಾನಲಿಂದ, ಫೇಸ್ಬುಕ್ಕಿಂದ, ಇನ್ಸ್ಟಾಗ್ರಾಮಿಂದ ಬಂದರೆ ರೀಸನಬಲ್ ರೇಟಲ್ಲಿ ಮಾಡ್ತೀನಿ. ನಾನೇನು ದುಡ್ಡು ಮಾಡಬೇಕು ಅಂತ ಈ ಫೀಲ್ಡ್ ಬಂದಿಲ್ಲ ಸರ್. ಇದು ನಮ್ಮ ಕುಲ್ ಕಸ್ಬು ಸರ್.
ಓಕೆ
ಈ ವೃತ್ತಿಯಿಂದ ನಾವು ಬದುಕ್ತಾ ಇದ್ದೀವಿ, ಅದಕ್ಕೆ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಓಕೆ ಚೇತನ್ ಅವರೇ, ನಿಮ್ಮ contact number?
Seven six seven six six zero six zero five one.
Okay, thank you Chetan ಅವರೇ.
Thank you sir. ಒಂದು ಎಂಟು ಗಂಟೆ ಆಗುತ್ತೆ ಬಂದರೆ. ಹ್ಞೂ ಸರಿ, ಹಾಂ ಕೊಡು.